ಫ್ರೆಂಡ್ಸ್ ನಮಸ್ಕಾರ. ಎಲ್ರೂ ಎಚ್ಚರದಿಂದ ಇರ್ಲೇಬೇಕಾಗತ್ತೆ, ಯಾಕೆಂದ್ರೆ ಮತ್ತೊಮ್ಮೆ ಮೂಡಿಗೆರೆ ಭೈರ ಆ ಬೆಳ್ತಂಗಡಿ ಭಾಗ, ಬೆಳ್ತಂಗಡಿ ರೇಂಜ್ಗೆ ಹೋಗಿದಂತ ಮೂಡಿಗೆರೆ ಭೈರ ಈಗ ವಾಪಸ್ ಚಾರ್ಮಾಡಿ ಘಾಟ್ ತಿರುವಿನಲ್ಲಿ, ತಿರುವು ಒಂದನೇ ನಂಬರ್ ತಿರುವಿನಲ್ಲಿ ಈಗ ಚಾರ್ಮಾಡಿ ಭೈರ ಆ, ಕಾಣಿಸ್ಕೊಂಡಿದ್ದಾನೆ. ಮೂಡಿಗೆರೆ ಭೈರ ಅಂತ ನನ್ನ ಈ ತರ ಕರೆಯುವಂತದ್ದು. ಸೊ ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು, ಕಾನೆ ಕಾಡಾನೆ ಆ, ಅಲ್ಲೇ ತಿರುವಿನಲ್ಲಿ ನಿಂತ್ಕೊಂಡಿರುತ್ತೆ. ಪ್ರಯಾಣಿಕರು ಸ್ವಲ್ಪ ಭಯ ಪಟ್ಕೋತಾರೆ, ಬಟ್ ಭಯ ಪಡುವ ಅವಶ್ಯಕತೆ ಇಲ್ಲ. ಆನೆ ಯಾರಿಗೂ ಕೂಡ ತೊಂದರೆ ಕೊಡಲ್ಲ. ಅಂಟಿಲ್ ಅಂಡ್ ಅನ್ಲೆಸ್ ಜನರು ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ಬೇಕಾಗುತ್ತೆ, ಹತ್ತಿರಕ್ಕೆ ಹೋಗ್ಬಾರ್ದು. ಆನೆ ಪಾಸ್ ಆಗುವ ತನಕ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ದೂರದಲ್ಲೇ ಇರಿ. ಹಾರನ್ ಮಾಡೋದು, ಆಮೇಲೆ ಲೈಟ್ ಬಿಡೋದು, ಸೊ ಈ ರೀತಿ ಎಲ್ಲ ಏನೇನೋ ಕಪಿ ಚೇಷ್ಟೆಗಳು ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಆನೆ ಚಾರ್ಜ್ ಮಾಡುತ್ತೆ. ಆನೆ ತನ್ನಷ್ಟಕ್ಕೆ ತಾನೇ ಹೋಗುತ್ತೆ. ಒಂದ ಒಂದ ಕಾಲ್ ಗಂಟೆ ವೆಯ್ಟ್ ಮಾಡಿದ್ರೆ ಸಾಕು, ಆನೆ ಪಾಸ್ ಆಗ್ಬಿಡುತ್ತೆ ಇಮಿಡಿಯೇಟ್, ಆಗ ಹೊರಡ್ಬೋದು ಎಲ್ರು.
ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಮೂಡಿಗೆರೆ ಭಾಗವಾಗಿ ಚಾರ್ಮಾಡಿ ಘಾಟ್ನಿಂದ ಬೆಳ್ತಂಗಡಿ, ಉಜಿರೆ, Dharmasthala ಈ ರೀತಿಯ ಒಂದು ಮಾರ್ಗ ಚಲಿಸುವಂತವರು ಎಚ್ಚರದಿಂದ ಚಾರ್ಮಾಡಿ ಘಾಟ್ನಲ್ಲಿ ಚಲಿಸಿ. ಯಾಕೆಂದ್ರೆ ಮತ್ತೊಮ್ಮೆ ಬೈರ ಕಾಣಿಸ್ಕೊಂಡಿದ್ದಾನೆ, ವಾಪಸ್ ರೋಡ್ ನ ತಿರುವಿನಲ್ಲಿ ಕಾಣಿಸ್ಕೊತ ಅಲ್ಲೇ ನಿಂತ್ಕೊಂಡಿದ್ದಾನೆ. ಸೊ ಹಾಗಾಗಿ ದಯವಿಟ್ಟು ಯಾರೆಲ್ಲ ಪ್ರಯಾಣ ಮಾಡ್ತೀರಂತವ್ರಿಗೆ ವಿಡಿಯೋನ ಶೇರ್ ಮಾಡಿ. ಚಾರ್ಮಾಡಿ ಘಾಟ್ ತಿರುವಿನಲ್ಲಿ ಆ ಕಾಡಾನೆ ನಿಂತಿರುತ್ತೆ. ದಯವಿಟ್ಟು ಯಾರು ಕೂಡ ಗಾಬರಿ ಮಾಡಬಾರದು, ಎಚ್ಚರದಿಂದ ಚಲಿಸಬೇಕು. ವಾಹನ ಸವಾರರಿಗೆ ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡಿ. ಬೈರ ಅಲ್ಲೇ ಇರ್ತಾನೆ ಎರಡು ದಿನ.
ಈ ಜನರಿಗೆ ಎಷ್ಟು ಹೇಳಿದ್ರು ಕೂಡ ಬುದ್ಧಿ ಬರೋದೇ ಇಲ್ಲ ಬಿಡಿ. ಚಾರ್ಮಾಡಿ ಘಾಟ್ ತಿರುವಿನಲ್ಲಿ ಕಾಡಾನೆ ನಿಂತಿದೆ. ಈ ಜನರು ಆನೆ ಹತ್ತಿರಕ್ಕೆ ಹೋಗಿ ಅಲ್ಲಿ ವಿಡಿಯೋನ ಮಾಡ್ತಾ ಇದ್ದಾರೆ, ಫೋಟೋ ಕ್ಲಿಕ್ಕಿಸ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಇದು ಎಚ್ಚರಿಕೆ ಮುಂಚೆಯಿಂದ ಕೂಡ ನೀಡಲಾಗುತ್ತಿದೆ, ವಾಹನದಿಂದ ಕೆಳಗಡೆ ಇಳಿಯಬಾರದು. If in case ಏನಾದರೂ ಕಾಡಾನೆ ಇದ್ರೆ, ಸೈಟ್ ಆದ್ರೆ, ಆದರೂ ಕೂಡ ಇವರು ಸುಮಾರೊಂದು ಅರವತ್ತು ಎಪ್ಪತ್ತು ಮೀಟರ್ ಅಂತರದಲ್ಲಿಯೇ ಇಲ್ಲಿ ಜನರು ನಿಂತ್ಕೊಂಡಿದ್ದಾರೆ. ಸೂಕ್ತ ಕ್ರಮ ಆಗಬೇಕು. ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಯಾರೆಲ್ಲ ಸಂಬಂಧಪಟ್ಟಂಥವ್ರು ಅಲ್ಲಿ ಇಮಿಡಿಯೇಟ್ ಎಚ್ಚರ ವಹಿಸಬೇಕು. ಜನರು ತುಂಬಾನೇ ಓಡಾಡ್ತಾ ಇದ್ದಾರೆ ಆ ಒಂದು ಆನೆ ಹತ್ರ.
ಬಸ್ನವರು ಅಷ್ಟೇನೆ, ಆನೆ ಬಂದ್ರೆ ಅವ್ರು ಸೈಡಿಗೆ ಹಾಕೋತಾರೆ, ಅಲ್ಪ ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೋತಾರೆ, ಸೌಂಡ್ ಮಾಡಬಾರ್ದು, ಬಸ್ ಹಾರ ಹಾರನ್ ಹೊಡಿಬಾರ್ದು. ಅದಾಗಿ ಆನೆ ಸೈಲೆಂಟ್ ಆಗಿ ಸೈಡ್ಗೆ ಹೋಗುತ್ತೆ, ನಂತರ ಪಾಸ್ ಆಗ್ಬೋದು ಎಲ್ರಿಗೂ.